ಕಾರವಾರ ತಾಲೂಕಿನ ಕೈಗಾ ಪ್ರದೇಶದಲ್ಲಿ ಡಿಸೆಂಬರ್ ಹನ್ನೊಂದರಂದು ಅಣುಕು ವಿಕಿರಣ ಸೋರಿಕೆಯ ಅಣುಕು ಕಾರ್ಯಾಚರಣೆ ನಡೆಯಲಿದೆ ಎಂದು ಜಿಲ್ಲಾಧಿಕಾರಿ ಲಕ್ಷ್ಮೀಪ್ರಿಯಾ ತಿಳಿಸಿದರು.
ತಾಲೂಕಿನ ಕೈಗಾ ಪ್ರದೇಶದಲ್ಲಿ ಡಿಸೆಂಬರ್ ಹನ್ನೊಂದರಂದು ಅಣು ವಿಕಿರಣ ಸೋರಿಕೆಯ ಅಣುಕು ಕಾರ್ಯಾಚರಣೆ ನಡೆಯಲಿದೆ ಎಂದು ಜಿಲ್ಲಾಧಿಕಾರಿ ಲಕ್ಷ್ಮೀಪ್ರಿಯಾ ತಿಳಿಸಿದರು. ಮಾಧ್ಯಮಗಳೊಂದಿಗೆ ಮಾತನಾಡಿದ ಅವರು, ಜಿಲ್ಲೆಯು ವಿಪತ್ತು ನಿರ್ವಹಣೆಯ ಕುರಿತು ಸಿದ್ಧವಾಗಿರುವ ಕುರಿತು ಸಾರ್ವಜನಿಕರಲ್ಲಿ ವಿಶ್ವಾಸ ಮೂಡಿಸಲು ಈ ಪೂರ್ವಭಾವಿ ಚಟುವಟಿಕೆಗಳನ್ನು ಕೈಗೊಳ್ಳಲಾಗುತ್ತಿದೆ. ಸೈಕ್ಲೋನ್ ಕಾರಣದಿಂದಾಗಿ ಅಣು ವಿದ್ಯುತ್ ಸ್ಥಾವರದಿಂದ ವಿಕಿರಣ ಹೊರಬಂದಿದೆ ಎಂಬ ನಿರ್ದಿಷ್ಟ ಸನ್ನಿವೇಶವನ್ನು ರಚಿಸಲಾಗಿದೆ. ಎನ್ಪಿಸಿಐಎಲ್ನಿಂದ ಬರುವ ನಿರ್ದೇಶನಗಳ ಪ್ರಕಾರ ಗ್ರಾಮಗಳಲ್ಲಿ ಗ್ರಾಮ ಪಂಚಾಯಿತಿ ವತಿಯಿಂದ ಹಳ್ಳಿಗಳು ಹೇಗೆ ಸಿದ್ಧರಾಗಬೇಕು ಎಂಬುದರ ಕುರಿತು ಕೆಲಸ ಮಾಡಬೇಕಾಗುತ್ತದೆ. ಈ ಕಾರ್ಯವು ಕೇವಲ ಒಂದು ಮಾಕ್ ಡ್ರಿಲ್ ಆಗಿರುವುದರಿಂದ ಸಾರ್ವಜನಿಕರು ಗಾಬರಿಗೊಳ್ಳುವ ಅಗತ್ಯವಿಲ್ಲ. ಈ ಕಾರ್ಯಾಚರಣೆಯಲ್ಲಿ ಒಟ್ಟು ಮೂವತ್ತರಿಂದ ಮೂವತ್ನಾಲ್ಕು ಇಲಾಖೆಗಳು ಪಾಲ್ಗೊಳ್ಳಲಿವೆ. ಇತಿಹಾಸದಲ್ಲಿ ವಿಕಿರಣ ಸಂಬಂಧಿತ ಘಟನೆಗಳು ಸಂಭವಿಸದಿದ್ದರೂ ಸಿದ್ಧರಾಗಿರುವುದು ನಮ್ಮ ಕರ್ತವ್ಯವಾಗಿದೆ ಎಂಬ ಉದ್ದೇಶದಿಂದ ಈ ಮಾಕ್ ಡ್ರಿಲ್ ಅನ್ನು ಹಮ್ಮಿಕೊಳ್ಳಲಾಗಿದೆ ಎಂದರು. ಬುಧವಾರ ಜಿಲ್ಲಾಧಿಕಾರಿ ಕಚೇರಿಯ ಆವರಣದಲ್ಲಿ ಎನ್ಡಿಆರ್ಎಫ್ನ ವಿವಿಧ ಉಪಕರಣಗಳು ಹಾಗೂ ಕಾರ್ಯಾಚರಣೆಯ ಮಾದರಿಗಳನ್ನು ಪ್ರದರ್ಶನಕ್ಕೆ ಇಡಲಾಗಿತ್ತು. ಪ್ರಥಮ ಚಿಕಿತ್ಸೆ, ವೈದ್ಯಕೀಯ ಸೌಲಭ್ಯ, ಅತ್ಯಾಧುನಿಕ ಎಲೆಕ್ಟ್ರಾನಿಕ್ ಉಪಕರಣಗಳು ಸೇರಿದಂತೆ ಕಾರ್ಯಾಚರಣೆಯ ಸಂದರ್ಭವನ್ನು ಸಿಬ್ಬಂದಿ ವಿವರಿಸಿದರು. ಜಿಲ್ಲಾಧಿಕಾರಿ ಲಕ್ಷ್ಮೀಪ್ರಿಯಾ, ಜಿಲ್ಲಾ ಪೊಲೀಸ್ ವರಿಷ್ಠಾಧಿಕಾರಿ ದೀಪನ್ ಎಂಎನ್, ಜಿಲ್ಲಾ ಪಂಚಾಯಿತಿಯ ಸಿಇಒ ಡಾಕ್ಟರ್ ದಿಲೀಶ್ ಶಶಿ, ಕೈಗಾದ ಎನ್ಪಿಸಿಎಲ್ ಅಧಿಕಾರಿಗಳು ಪ್ರದರ್ಶನವನ್ನು ವೀಕ್ಷಿಸಿದರು. ಬಳಿಕ ಇಲ್ಲಿ ಪ್ರಜಾಸೌಧ ಕಟ್ಟಡದಲ್ಲಿ ಎನ್ಡಿಆರ್ಎಫ್ ಅಗ್ನಿಶಾಮಕ ದಳ ಹಾಗೂ ಪ್ರಥಮ ಚಿಕಿತ್ಸಾ ಸಿಬ್ಬಂದಿಯಿಂದ ಅಗ್ನಿ ಅವಘಡದ ಅಣುಕು ಕಾರ್ಯಾಚರಣೆ ಮಾಡಲಾಯಿತು. ಕಟ್ಟಡ ಮೊದಲ ಮಹಡಿಯಲ್ಲಿ ಬೆಂಕಿ ಆವರಿಸಿ ಸಿಬ್ಬಂದಿಯು ಸಿಲುಕಿದ್ದರು. ಬಳಿಕ ಸ್ಥಳಕ್ಕೆ ಆಗಮಿಸಿದ ಅಗ್ನಿಶಾಮಕ ಹಾಗೂ ಎನ್ಡಿಆರ್ಎಫ್ ತಂಡಗಳು ಬೆಂಕಿ ನಂದಿಸಿ ದಟ್ಟ ಹೊಗೆಯಲ್ಲಿ ಸಿಲುಕಿದ್ದ ಸಿಬ್ಬಂದಿಯನ್ನ ರಕ್ಷಿಸಿದರು. ಘಟನೆಯಲ್ಲಿ ಗಾಯಗೊಂಡ ಸಿಬ್ಬಂದಿಗೆ ಪ್ರಥಮ ಚಿಕಿತ್ಸೆ ನೀಡಲಾಯಿತು. ಕಾರ್ಯಾಚರಣೆಯ ಕೊನೆಯಲ್ಲಿ ಹೆಚ್ಚುವರಿ ಜಿಲ್ಲಾಧಿಕಾರಿ ಸಾಜಿದ್ ಮುಲ್ಲಾ ಅವರಿಗೆ ಅಗ್ನಿಶಾಮಕ ಅಧಿಕಾರಿಗಳು ಘಟನೆಯ ಬಗ್ಗೆ ವರದಿ ನೀಡಿದರು.
ಡಿಸ್ಟ್ರಿಕ್ಟ್ ಡಿಸಾಸ್ಟರ್ ಮ್ಯಾನೇಜ್ಮೆಂಟ್ ಅಥಾರಿಟಿ ಹಾಗೂ State Disaster Management Authority, National Disaster Management Authority ಸೇರಿಕೊಂಡು ಆ, ನಮ್ಮ ನ್ಯೂಕ್ಲಿಯರ್ ಪವರ್ ಪ್ಲಾಂಟ್ ಕೈಗಾ ಇರುವುದರಿಂದ ಮಾಕ್ ಡ್ರಿಲ್ ಅನ್ನು, ಅಂದ್ರೆ ನಮ್ಮ ಡಿಸ್ಟ್ರಿಕ್ಟ್ ಹೆಂಗೆ ಪ್ರಿಪೇರ್ ಆಗಿದ್ದೀವಿ ಅಂತ ಪ್ರತಿ ವರ್ಷ ಚೆಕ್ ಮಾಡೋದಕ್ಕೆ ಮಾಕ್ ಡ್ರಿಲ್ ಮಾಡ್ತಾರೆ. ಈ ವರ್ಷ ಪ್ರತ್ಯೇಕವಾಗಿ ಎರಡು ಮೂರು ಸೆಕ್ಟರ್ಗೆ ಮಾಡೋದು ಉದ್ದೇಶ ಇದೆ. ಅಲ್ಲಿರುವ ವಿಲೇಜಸ್ ಅಲ್ಲಿ ನಾವು ಹೆಂಗೆ ಪ್ರಿಪೇರ್ ಆಗಿರ್ತೀವಿ ಅಂದ್ರೆ ಗ್ರಾಮ ಪಂಚಾಯತಿ ವತಿಯಿಂದ ನಮ್ಗೆ ಪಿ ಎ ಆರ್ ಅಂತ ಕಳಿಸ್ತಾರೆ. ಎನ್ ಪಿ ಸಿ I ಇಂದಾನೆ ಏನ್ ಕೆಲಸ ಮಾಡಬೇಕು ಅಂತ ಕಳಿಸ್ತಾರೆ. ಒಂದು ಸಿನಾರಿಯೋ ಜನರೇಟ್ ಮಾಡ್ತಾರೆ. ಅಂದ್ರೆ ಒಂದು ಸೈಕ್ಲೋನ್ ಬಂದಿದೆ, ಅದರಿಂದ ನ್ಯೂಕ್ಲಿಯರ್ ಪವರ್ ಪ್ಲಾಂಟ್ ಎಫೆಕ್ಟ್ ಆಗಿದೆ, ಮುಂದೆ ರೇಡಿಯೇಷನ್ ಹೊರಗಡೆ ಬಂದಿದೆ, ಪ್ಲಾಂಟ್ ಬಿಟ್ಟು ಹೊರಗಡೆ ಬಂದಿದೆ ಆ, ನಮ್ಮ ಗ್ರಾಮಗಳಿಗೆ. ಅಲ್ಲಿ ನಮ್ಮವರು ಏನೇನು ಮಾಡಬೇಕು ಅಂತ ಅವರೇ ಡೈರೆಕ್ಷನ್ ನಮ್ಗೆ ಕಳಿಸ್ತಾರೆ. ಅದು ಪ್ರಕಾರ ನಾವು ಕೆಲಸ ಮಾಡ್ಬೇಕಾಗತ್ತೆ. ಇದರಲ್ಲಿ ಮೇಜರ್ ಆಗಿ ಇರೋದು ನಾವು ಯಾವುದು ಆ, ಸಾರ್ವಜನಿಕರು ಆ, ಗಾಬರಿ ಆಗೋದಿಲ್ಲ. It is just mock drill. ಒಂದು ಮೇನ್ಲಿ ಶೆಲ್ಟರಿಂಗ್ ಮಾಡಿ ಅಂತ ಹೇಳ್ತಾರೆ. ಎನಿ ನ್ಯೂಕ್ಲಿಯರ್ ರಿಯಾಕ್ಷನ್ ಇರುವಾಗ ಅವರು ಪ್ರೊಟೆಕ್ಟೆಡ್ ಎನ್ವೈರ್ಮೆಂಟ್, ಒಂದು ಆರ್ ಸಿ ಸಿ ಪಕ್ಕ ಮನೆ ಒಳಗಡೆ ಇರಬೇಕು ಅಂತ ಡೈರೆಕ್ಷನ್ಸ್ ಇದೆ. ಸೊ ಆ ತರ ಶೆಲ್ಟರಿಂಗ್ ಫಸ್ಟ್ ನಮ್ಗೆ ಮಾಡ್ಲಿಕ್ಕೆ ಹೇಳ್ತಾರೆ. I T B tablets ಅಂತ ಅಂದ್ರೆ ಆ ಟ್ಯಾಬ್ಲೆಟ್ಸ್ ತಗೊಂಡಿದ್ರೆ ಬ್ಲಾಕಿಂಗ್ ಆಗುತ್ತೆ, ರೇಡಿಯೇಷನ್ ನಮ್ ಆ, ಮೈ ಒಳಗಡೆ ಬರುವ ಬರದೇ ಇರುವ ತರ ಬ್ಲಾಕಿಂಗ್ ಆಗುತ್ತೆ. ಸೊ ಆ ಟ್ಯಾಬ್ಲೆಟ್ ಡಿಸ್ಟ್ರಿಬ್ಯೂಷನ್ ಅನ್ನು ಆ, ನಾವು ಗ್ರಾಮಗಳಿಗೆ ಮಾಡಿ ತೋರಿಸ್ಬೇಕಾಗತ್ತೆ. ಅವರು ಡೈರೆಕ್ಷನ್ ಕೊಟ್ಟಿದ್ರೆ ಇವ್ಯಾಕ್ಯುಯೇಷನ್ ಅನ್ನು ಮಾಡಬೇಕು. ಆ ಏರಿಯಾಯಿಂದ ಜನರನ್ನು ಇವ್ಯಾಕ್ಯುಯೇಟ್ ಮಾಡಿ ಮತ್ತೆ ಆ, ನಮ್ಮ ಕ್ಯಾಟಲ್ ಅನ್ನು ಇವ್ಯಾಕ್ಯುಯೇಟ್ ಮಾಡಿ ಬೇರೆ ಕಡೆ ಸೇಫರ್ ಲೊಕೇಶನ್ಗೆ ಹಾಕ್ಬೇಕಾಗತ್ತೆ. ಆ, ಕೆಲವೊಂದು ಫುಡ್ ಐಟಮ್ಸ್ ಯೂಸ್ ಮಾಡೋದು ಬೇಡ, ಅಲ್ಲೇ ರೇಡಿಯೇಷನ್ ಆಗಿರುವ ಫುಡ್ ಐಟಮ್ಸ್ ಅನ್ನು ಯೂಸ್ ಮಾಡಬಾರದು ಅಂತ ಹೇಳ್ತಾರೆ. ಆವಾಗ ನಾವು ಹೊರಗಡೆಯಿಂದ ಫುಡ್ ಐಟಮ್ಸ್ ಅನ್ನು ಅಲ್ಲಿ ಸಪ್ಲೈ ಮಾಡಬೇಕಾಗುತ್ತೆ, both food items as well as ನೀರು. ಸೊ ಈ ತರ ಕೆಲವೊಂದು ಆಕ್ಟಿವಿಟೀಸ್ ನಮ್ಗೆ I N P C I ಇಂದಾನೆ ಡೈರೆಕ್ಷನ್ಸ್ ಬರುತ್ತದೆ. ಅದು ಪ್ರಕಾರ ನಮ್ ನಮ್ಮ ಟೀಮ್ಸ್ ಹೆಂಗೆ ಆ, ಆ ಕೆಲಸವನ್ನು ಮಾಡಿ ತೋರಿಸ್ತಾರಂತ ಚೆಕ್ ಮಾಡೋದಕ್ಕಾಗಿ ವೇರಿಯಸ್ ಟೀಮ್ಸ್ ಬಂದಿದ್ದಾರೆ. Almost ten to fifteen observers ಕೂಡ ಬಂದಿದ್ದಾರೆ. ಆ, ನಮ್ಮ ಡಿಸ್ಟ್ರಿಕ್ಟ್ ಅಲ್ಲಿ ಕೋಆರ್ಡಿನೇಷನ್ ಹೆಂಗೆ ಇದೆ, ನಾವು ಚೆನ್ನಾಗಿ ಕೆಲಸ ಮಾಡ್ತಾ ಇದೀವ, ಏನಾದ್ರೂ ಗ್ಯಾಪ್ಸ್ ಇದ್ರೆ ನಮ್ಗೆ ಇಂಪ್ರೂವ್ ಮಾಡೋದಕ್ಕೆ ಸಜೆಷನ್ ಕೊಡೋದಕ್ಕೆ ಬಂದಿದ್ದಾರೆ. ಇದು ಎಂಟೈರ್ಲಿ ಮಾಕ್ ಎಕ್ಸಸೈಸ್, ಸಾರ್ವಜನಿಕರು ಯಾವುದು ಇನ್ವಾಲ್ವ್ಮೆಂಟ್ ಇಲ್ಲ, ನಾವು ವಾಲಂಟಿಯರ್ಸ್ ಇಟ್ಕೊಂಡು ಮಾಡೋದು. ನಮ್ಗೆ ಆಪ್ತ ಮಿತ್ರ ಅಂತ almost sixty to seventy volunteers ಅನ್ನು ಇಟ್ಕೊಂಡು ಎಲ್ಲ ಆಪರೇಷನ್ ಎಲ್ಲ ಅವ್ರಿಗೇನೆ ನಾವು ಯೂಸ್ ಮಾಡ್ತೀವಿ. ಆ, ನಿನ್ನೆ ಮೊನ್ನೆ ನಾವು ಆ, ಎಲ್ಲ ಗ್ರಾಮ ಪಂಚಾಯತಿ ಕೂಡ ಮಾಹಿತಿ ಕಳಿಸಿದೀವಿ, ಈ ತರ ನಿಮ್ಮ ವ್ಯಾಪ್ತಿನಲ್ಲಿ ಮಾಕ್ ಡ್ರಿಲ್ ಆಗ್ತಾ ಇದೆ, ಆ, ಆ, ಯಾ- ಎಲ್ಲರೂ ಸಪೋರ್ಟ್ ಮಾಡಬೇಕು, ಇದರಲ್ಲಿ ಬೇರೆ ಯಾವುದು ಉದ್ದೇಶ ಇಲ್ಲ ಅಂದ್ರೆ it is only preparatory activities. ಇದರಿಂದ ಒಂದು ಆ, ವಿಷಯ ಏನು ನಮ್ಗೆ ಬರುತ್ತೆ, ನಮ್ಮ ಡಿಸ್ಟ್ರಿಕ್ಟ್ ಎಷ್ಟು ಪ್ರಿಪೇರ್ಡ್ ಇದೆ ಅಂತ ಎಲ್ಲರಿಗೂ ಗೊತ್ತಾಗುತ್ತೆ. ಪಬ್ಲಿಕ್ ಗೆ ಕಾನ್ಫಿಡೆನ್ಸ್ ಬರುತ್ತದೆ, ನಾವು ಏನೇ ಒಂದು ಸಿಚುವೇಶನ್ ಆಗಿದ್ರು ನಾವು ಪ್ರಿಪೇರ್ಡ್ ಆಗಿ ಇದೀವಿ ಅಂತ. ನೀವು ಹಿಂದೆ ನೋಡಿದ್ರೆ, ಹಿಸ್ಟಾರಿಕಲಿ ನೋಡಿದ್ರೆ ರೇಡಿಯೇಷನ್ ರಿಲೇಟೆಡ್ ಯಾವುದು ಇನ್ಸಿಡೆನ್ಸ್ ಆಗಿರೋದಿಲ್ಲ, ಆದ್ರೂ ಕೂಡ ಪ್ರಿಪೇರ್ಡ್ ಆಗಿ ಇರೋದು ನಮ್ಮ ಕರ್ತವ್ಯ ಆಗುತ್ತೆ. ಸೊ ಅದಕ್ಕೋಸ್ಕರ ಈ ಮಾಕ್ ಡ್ರಿಲ್ ಅನ್ನು ನಾವು ಮಾಡ್ತಾ ಇದ್ದೀವಿ. ನಮ್ಮ entire teams almost thirty to thirty four department ಸೇರ್ಕೊಂಡು ಆ, ಈ ಒಂದು ಕೆಲಸವನ್ನು ಮಾಡ್ತಾ ಇದೀವಿ. ನಾಳೆ ಮಾಕ್ ಡ್ರಿಲ್ ಇದೆ. ಆ, ಕೆಲವೊಂದು ಸೆಕ್ಟರ್ಸ್ ನಮ್ಗೆ ಹೇಳ್ತಾರೆ, ಎನ್ ಪಿ ಸಿ ಎಲ್ ಸುತ್ತಮುತ್ತ ಒಂದು ಹದಿನಾರು ಸೆಕ್ಟರ್ಸ್ ಇದೆ, ಎಲ್ಲಿ ಏನ್ ಮಾಡಬೇಕು ಅಂತ ಎನ್ ಪಿ ಸಿ ಎಲ್ ಇಂದ ಡೈರೆಕ್ಷನ್ ಬರ್ತದೆ, ಅದು ಪ್ರಕಾರ ನಾವು ಮಾಡ್ತೀವಿ.
ಮೇನ್ ಆಗಿ ಯಾರ್ಯಾರು ಪಾರ್ಟಿಸಿಪೇಟ್ ಮಾಡಿದ್ರು?
ಎಲ್ಲ ಟೀಮ್ಸು ಇದೆ ನಮ್ಮಲ್ಲಿ, ರೆವೆನ್ಯೂ ಡಿಪಾರ್ಟ್ಮೆಂಟ್, ಪೊಲೀಸ್ ಡಿಪಾರ್ಟ್ಮೆಂಟ್, ಜಿಲ್ಲಾ ಪಂಚಾಯತಿ, ಫೈರ್ ಅವರು ಇರ್ತಾರೆ, ಫಾರೆಸ್ಟ್ ಆ ವ್ಯಾಪ್ತಿಯಲ್ಲಿ ಸಾಕಷ್ಟು ಫಾರೆಸ್ಟ್ ಬರೋದ್ರಿಂದ ಫಾರೆಸ್ಟ್ ಅವರು ಬರ್ತಾರೆ, ಹೆಲ್ತ್ ಡಿಪಾರ್ಟ್ಮೆಂಟ್ ರೋಲ್ ಜಾಸ್ತಿ ಇದೆ, ಅವರು ಬರ್ತಾರೆ.
N D R F.
ಎನ್ ಡಿ ಆರ್ ಎಫ್ ಅವರು ನಮ್ಮ ಜಿಲ್ಲೆನಲ್ಲಿ ಪ್ರತ್ಯೇಕವಾಗಿ ಒಂದು ಟೀಮ್ ಇಲ್ಲೇ ಇರ್ತಾರೆ. ಅವರು ಇರುವ ಉದ್ದೇಶ ಈ ನ್ಯೂಕ್ಲಿಯರ್ ಪವರ್ ಪ್ಲಾಂಟ್ ಇರುವುದರಿಂದ, ಅಂಡ್ ತಾವು ಇಲ್ಲಿ ನೋಡ್ಬೋದು ಅವರು ಡಿಸ್ಪ್ಲೇ ಅನ್ನು ಕೂಡ ಮಾಡಿದ್ದಾರೆ. They are all trained for nuclear disaster handling. So ಅವರು ಕೂಡ ಇನ್ವಾಲ್ವ್ಮೆಂಟ್ ಮಾಡ್ತಾರೆ. ನ್ಯೂಕ್ಲಿಯರ್ ರೇಡಿಯೇಷನ್ ನಮ್ಗೆ ಬಂದಿದ್ರೆ ಆ ಸೆಕ್ಟರ್ ಇಂದ ಹೊರಗಡೆ ಹೋ- ಹೋಗುವಾಗ ಡಿಕಂಟಾಮಿನೇಷನ್ ಮಾಡಬೇಕು, ಅಂದ್ರೆ ಒಂದು ಕ್ಲೀನ್ ಅಪ್ ಎಕ್ಸಸೈಸ್ ತರ ಮಾಡ್ಬಿಟ್ಟು ಹೋಗ್- ಹೋಗ್ಬೇಕು. ಅದಕ್ಕೆ ನಮ್ಗೆ ಎನ್ ಡಿ ಆರ್ ಎಫ್ ಅವರು ಸಪೋರ್ಟ್ ಮಾಡ್ತಾರೆ. ಅಂಡ್ ನಮ್ಗೆ ಬೇಕಾಗಿದ್ರೆ ಅದರ್ ಡಿಪಾರ್ಟ್ಮೆಂಟ್ಸ್ ಅನ್ನು ಕೂಡ ಯೂಸ್ ಮಾಡ್ಕೊಂಡು ಆಲ್ಮೋಸ್ಟ್ ಒಂದು ತರ್ಟಿ ಡಿಪಾರ್ಟ್ಮೆಂಟ್ಸ್ ಇನ್ವಾಲ್ವ್ ಮಾಡಿ ನಾಳೆ ಮಾಡ್ತಾ ಇದ್ದೀವಿ. ಫೈರ್ ಅಂಡ್ ಫಾರೆಸ್ಟ್ ಮೇಜರ್ ಬರುತ್ತದೆ. ಒಂದು ಫೈರ್ ಮಾಕ್ ಡ್ರಿಲ್ ಮತ್ತೆ ಫಾರೆಸ್ಟ್ ಫೈರ್ ಮಾಕ್ ಡ್ರಿಲ್ ಅನ್ನು ಕೂಡ ನಾವು ಮಾಡ್ತಾ ಇದ್ದೀವಿ.
Canara plus news, Karwar.